ಇಂದಿನಿಂದ ವಿಧಾನಮಂಡಲ ಅಧಿವೇಶನ. ವಾಲ್ಮೀಕಿ ಮೂಡ ಅಕ್ರಮವೇ ವಿಪಕ್ಷಗಳಿಗೆ ಅಸ್ತ್ರ. ದೋಸ್ತಿಗಳಿಗೆ ಟಕ್ಕರ್ ಕೊಡಲು ಕೈ ಪ್ರತಿತಂತ್ರ. ವಿಧಾನಸೌಧದಲ್ಲಿಂದು ಸಚಿವ ಸಂಪುಟ ಸಭೆ. ಸಿಎಂ ನೇತೃತ್ವದಲ್ಲಿ ಮಹತ್ವದ ತೀರ್ಮಾನ ಸಾಧ್ಯತೆ. ಸರ್ಕಾರಿ ನೌಕರರ ವೇತನ, ಎತ್ತಿನ ಹೊಳೆ ಯೋಜನೆ ಬಗ್ಗೆ ಚರ್ಚೆ. ವಾಲ್ಮೀಕಿ ನಿಗಮದ ಹಣ ಲಪಟಾಯಿಸಿ ಕಾಣೆ. ಇವರನ್ನ ಕಂಡ ತಕ್ಷಣ ಪೊಲೀಸರಿಗೆ ಮಾಹಿತಿ ನೀಡಿ, ದದ್ದಲ್ ಹುಡುಕಿಕೊಡಿ ಎಂದು ಬಿಜೆಪಿ ಪೋಸ್ಟರ್. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಮಳೆ ಆರ್ಭಟ. ನೂರ ಐದು ಅಡಿಗೆ ಏರಿಕೆಯಾದ ಕೆಆರ್ಎಸ್ ನೀರಿನ ಮಟ್ಟ. ಡ್ಯಾಂ ಭರ್ತಿಗೆ ಹತ್ತೊಂಬತ್ತು ಅಡಿ ಮಾತ್ರ ಬಾಕಿ. ರಾಜ್ಯದಲ್ಲಿ ಮುಂದುವರಿದ ಮಳೆಯ ಆರ್ಭಟ. ಮಂಗಳೂರು, ಕೊಡಗು, ದಕ್ಷಿಣ ಕನ್ನಡದಲ್ಲಿ ವರುಣನ ಅಬ್ಬರ. ಮೂರು ಜಿಲ್ಲೆಗಳ ಶಾಲೆಗಳಿಗೆ ರಜೆ ಘೋಷಣೆ.